ಹಾಯ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ವೈಶಾಖ ವಂಶಿ ಮಾತಾಡ್ತಿರೋದು. ನಂದಿದು ಫಸ್ಟ್ನೇ ಸಿನಿಮಾ. DS production ನಿರ್ಮಾಣ ಮಾಡುತ್ತಿರುವ ಇದು ಎರಡನೇ ಸಿನಿಮಾ ಅವ್ರು ಮಾಡ್ತಿರೋದು. ಈ ಚಿತ್ರ ಬಂದ್ಬಿಟ್ಟು ಒಂದು ಹಾರರ್ ಸಬ್ಜೆಕ್ಟ್ ಸಿನಿಮಾ. ನಮ್ಮ ಚಿತ್ರದ ನಿರ್ದೇಶಕರು ಬಂದ್ಬಿಟ್ಟು ಶರತ್ ಅಂತ, ಕೋಲಾರದವರು. ಇದು ಮುಹೂರ್ತ ಬಂದ್ಬಿಟ್ಟು ಇವತ್ತು ಮುಹೂರ್ತ ಮತ್ತು ಟ್ರೈಲರ್ ಶೂಟು ಕೋಲಾರಮ್ಮ ಟೆಂಪಲಲ್ಲಿ ಮಾಡ್ತಿದ್ದೀವಿ. ಪ್ರತಿಯೊಬ್ಬರು ನೋಡಿ, ಹರಸಿ, ಹಾರೈಸಿ, ಆಶೀರ್ವದಿಸಿ. ಸದ್ಯದಲ್ಲೇ ನಿಮ್ಮ ಚಿತ್ರಮಂದಿರದಲ್ಲಿ ಬರ್ತೀವಿ. ಎಲ್ಲರೂ ಆಶೀರ್ವಾದ.
ನಮಸ್ತೆ, ನಾನು ನಿಮ್ಮ ಶರತ್ ಕೋಲಾರ. DS ಪ್ರೊಡಕ್ಷನ್ಸ್ನಲ್ಲಿ ನಿರ್ಮಾಣವಾಗ್ತಿರುವ ಹೊಸ ಪ್ರೊಡಕ್ಷನ್ ನಂಬರ್ 2 ಚಿತ್ರದ ಟ್ರೈಲರ್ ಶೂಟ್ ಹಾಗೂ ಚಿತ್ರದ ಮುಹೂರ್ತವನ್ನು ಚಿಕ್ಕದಾಗಿ ಹಮ್ಮಿಕೊಂಡಿದ್ವಿ ಕೋಲಾರಮ್ಮ ದೇವಸ್ಥಾನದಲ್ಲಿ. ಇದು ನನ್ನ ಎರಡನೇ ಸಿನಿಮಾ. ಮೊದಲನೇ ಸಿನಿಮಾ ಲವ್ you ಅಂತ ಕೋಲಾರದಲ್ಲೇ ಮಾಡಿದ್ದೆ. ನಂದು ಸ್ವಂತ ಬಂದು ಹುಲ್ಲಂಬಳ್ಳಿ. ಒಂದಷ್ಟು ಶಾರ್ಟ್ ಫಿಲಮ್ಸು, ಒಂದಷ್ಟು ಆಲ್ಬಮ್ ಸಾಂಗ್ಸು, ನಮ್ಮ ಜೊತೆ ವರ್ಕ್ ಮಾಡಿರುವಂಥ ಅಷ್ಟು ಜನನೂ ಬೇರೆ ಸಿನಿಮಾ ಸೀರಿಯಲ್ಗಳಿಗೆ ನಮ್ಮ ಪ್ರೊಡಕ್ಷನ್ ಕಡೆಯಿಂದಲೇ ಕಳಿಸ್ಕೊಟ್ಟಿದ್ವಿ. ಈಗ ಒಂದು ಹೊಸ ಸಬ್ಜೆಕ್ಟ್ ಜೊತೆ, ಅಂದರೆ ಹಾರರ್ ಕಾನ್ಸೆಪ್ಟ್ ಜೊತೆ ಕೋಲಾರಕ್ಕೆ ಮತ್ತೆ ಬಂದಿದ್ದೀವಿ. ಒಂದು ಒಳ್ಳೆ ಚಿತ್ರನ ಆದಷ್ಟು ಬೇಗನೆ ಚಿತ್ರಮಂದಿರಗಳಿಗೆ ಬಿಟ್ಟು ನಿಮ್ಮ ಆಶೀರ್ವಾದಕ್ಕೋಸ್ಕರ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಈ ಚಿತ್ರದ ನಾಯಕರಾಗಿ ವೈಶಾಖ್ ಅವರು ಆ್ಯಕ್ಟ್ ಮಾಡ್ತಿದ್ದಾರೆ, ನಾಯಕಿಯಾಗಿ ಸೌಂದರ್ಯ ಅವರು ಆ್ಯಕ್ಟ್ ಮಾಡ್ತಿದ್ದಾರೆ, ಮದರ್ ಕ್ಯಾರೆಕ್ಟರ್ ಆಗಿ ಮೀನಾಕ್ಷಿ ಮೇಡಮ್ ಆ್ಯಕ್ಟ್ ಮಾಡ್ತಿದ್ದಾರೆ, ಫಾದರ್ ಕ್ಯಾರೆಕ್ಟರ್ ಆಗಿ ಲಿಂಗರಾಜ್ ಸರ್ ಆ್ಯಕ್ಟ್ ಮಾಡ್ತಿದ್ದಾರೆ. ಇನ್ನೂ ಅಷ್ಟು ಸಹ ಕಲಾವಿದರು, ನಮ್ಮ ಕೋಲಾರದವರು ಎಲ್ಲರನ್ನೂ ಅಷ್ಟೇ ನಾವು ತಗೊಂಡು ಅವ್ರ ಜೊತೆ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಕೆಲಸ ಮಾಡಿಕೊಡ್ತಿದ್ದೀವಿ. ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಹಿಂಗೆ ಇದ್ದರೆ ಇನ್ನೂ ಹೆಚ್ಚು ಚಿತ್ರಗಳನ್ನ ನಾನು ಮಾಡೋದಕ್ಕೆ ಅವಕಾಶ ಆಗುತ್ತೆ. ಇದರಲ್ಲಿ ಧರ್ಮ ಸರು ನೆಗೆಟಿವ್ ಕ್ಯಾರೆಕ್ಟರ್, ವಿಲನ್ ಪಾತ್ರನ ಮಾಡ್ತಿದ್ದಾರೆ. ಆದಷ್ಟು ಬೇಗ ಅವರು ಕೋಲಾರಕ್ಕೆ ಬರ್ತಾರೆ. ಆದಷ್ಟು ಬೇಗ ಬೇಗನೆ ನಾವು ಚಿತ್ರಮಂದಿರಕ್ಕೆ ಬಿಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ. ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ ಅಂತ.
ಹಾಯ್, ನಮಸ್ತೆ. ನನ್ನ ಹೆಸರು ಸೌಂದರ್ಯ. ನಂದು ಇದೇ ಮೊದಲನೇ ಮೂವಿ DS ಪ್ರೊಡಕ್ಷನಲ್ಲಿ ಬರ್ತಾ ಇರೋದು. ನಂದು ಹಾಸನಿಂದ ಬಂದಿರೋದು. ಆ್ಯಂಡ್ ಈ ಮೂವಿನಲ್ಲಿ ನನಗೆ ಆ್ಯಕ್ಟ್ ಮಾಡೋಕ್ಕೆ ತುಂಬ ಎಕ್ಸೈಟ್ಮೆಂಟ್ ಇದೆ ಆ್ಯಂಡ್ ತುಂಬ ಖುಷಿನೂ ಇದೆ, ಫಸ್ಟ್ ಮೂವಿ ಆಗಿರೋದ್ರಿಂದ. If in case ನನ್ನಿಂದ ಏನಾದರೂ ಸ್ವಲ್ಪ ತಪ್ಪಾದರೂ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಂಡು, ಹಿರಿಯರು ಇರೋದ್ರಿಂದ ಅಡ್ಜಸ್ಟ್ ಮಾಡಿಕೊಂಡು ಇವರೇ ಹೇಳ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ಆ್ಯಂಡ್ ಶೀಘ್ರದಲ್ಲೇ ನಿಮ್ಮ ಮುಂದೆ ಬರ್ತೀನಿ. Thank you so much.
ಬೇರೆ ಎಲ್ಲಾದರೂ ಆಕ್ಟ್ ಮಾಡಿರೋದು?
ಹಾಂ, ನಾನು ಬಿಫೋರ್ ಬಂದು ನಾನು ಥಿಯೇಟರ್ ಮೂವೀಸ್ ಯಾವುದು ಮಾಡಿಲ್ಲ. ಬಟ್ ಇವಾಗ ಇದು ಫಸ್ಟ್ ನನ್ನ ಥಿಯೇಟರ್ ಮೂವಿ. ಬಿಫೋರ್ ಮಾಡಿರೋದು ನಾನೆಲ್ಲ ಶಾರ್ಟ್ ಫಿಲಮ್ಸ್, ಕವರ್ ಸಾಂಗ್ಸ್ ಅಷ್ಟೇ. This is the first movie ನಂದು.
DS production ಅವರಿಂದ ಹೊಸದಾಗಿ ಪ್ರಾರಂಭ ಮಾಡ್ತಾ ಇರೋ ಈ ಸಿನಿಮಾಗೆ ನಾವು ಇವತ್ತು ಕೋಲಾರಮ್ಮ ದೇವಸ್ಥಾನದಲ್ಲಿ ಪ್ರಾರಂಭೋತ್ಸವನ ಇಟ್ಕೊಂಡು ಮಾಡಿದ್ದೇವೆ. ಹಳೆ ಬೇರು, ಹೊಸ ಚಿಗುರು ಎಲ್ಲ ಸೇರಿದರೆ ಮರ ಸೊಬಗು ಅನ್ನೋ ಹಾಗೆ, ಕಿರಿಯರಾದ್ರೂ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಹಾಗೆ ತಮ್ಮ ಪ್ರತಿಭೆಯನ್ನು ನಮ್ಮೆಲ್ಲರ ಮೂಲಕ ತೆಗೆದು ಕನ್ನಡ ನಾಡಿನ ಜನತೆಗೆ, ಕಲಾ ರಸಿಕರಿಗೆ ಮನದೋಸ್ತನ ಕೊಡಬೇಕು ಅಂತೇಳಿ ಒಂದು ಮನಸ್ಸು ಮಾಡಿ ನಮ್ಮನ್ನೆಲ್ಲ ಕರೆದಿದ್ದಾರೆ. ನಾನು ಲಿಂಗರಾಜ್ ಕಾಡಪಾಜಿ ಅಂತ, ಮೂಲತಃ ನಾನು ರಂಗಭೂಮಿ ನಟ, ಧಾರಾವಾಹಿಗಳಲ್ಲಿ ಸುಮಾರು ಮಾಡಿದ್ದೇನೆ.
ನಮಸ್ಕಾರ, ನಾನು ನಿಮ್ಮನೆ ಮಗಳು ಮೀನಾಕ್ಷಿ ಮಾತಾಡ್ತಾ ಇರೋದು. ಕೋಲಾರ್ಗೆ ನಾನು ಫಸ್ಟ್ ಟೈಮ್ ಬರ್ತಾ ಇಲ್ಲ. ನಮ್ದು ಅಗ್ರಸೇನ ಸಿನಿಮಾ ರಿಲೀಸ್ ಆದಾಗ ನಾವು ಇಲ್ಲಿ ಕೋಲಾರಮ್ಮಗೆ ಬಂದು ದರ್ಶನ ಮಾಡಿ ಅವರು ಬ್ಲೆಸ್ಸಿಂಗ್ ತೊಗೊಂಡು ಹೋಗಿದ್ವಿ. ನಂದು ಆಲ್ರೆಡಿ ಒಂದು 300 ಸಿನಿಮಾ ಮಾಡಿದ್ದೀನಿ. ಫಸ್ಟ್ ಮೊದಲನೇ ಬಾರಿಗೆ ಶರತ್ ಅವ್ರ ಡೈರೆಕ್ಷನಲ್ಲಿ DS ಪ್ರೊಡಕ್ಷನಲ್ಲಿ ನಾನು ವರ್ಕ್ ಮಾಡೋಕ್ಕೆ ಬಂದಿದ್ದೀನಿ ಕೋಲಾರ್ಗೆ. ಸೊ ತುಂಬ ಹೆಮ್ಮೆ ಇದೆ. ಹೊಸಬ್ರು ಅಂತ ಹೇಳೋಕ್ಕಾಗಲ್ಲ. ನಾನು ಆವಾಗಲೇ ಬೆಳಗ್ಗೆ ಮಾತಾಡ್ತಾ ಇದ್ದೆ, ತುಂಬ ವಯಸ್ಸಲ್ಲಿ ಚಿಕ್ಕವರಾದರೂ ಅನುಭವ ಜಾಸ್ತಿ ಇದೆ ಶರತ್ಗೆ ಅಂತ ಬೆಳಗ್ಗೆ ತಾನೇ ಮಾತಾಡ್ತಾ ಇದ್ದೆ. ತುಂಬ ಅನುಭವ ಉಳ್ಳುವಂಥವ್ರು. ನಾವು ಡೈರೆಕ್ಟರ್ ಅಂತ ಕ್ಷಣಕ್ಕೆ ಚಿಕ್ಕವರು ದೊಡ್ಡವರು ಅಂತ ನಾವು ನೋಡೋದಿಲ್ಲ. ಅವರೇನು ಕ್ಯಾರೆಕ್ಟರ್ ಕೊಡ್ತಾರೆ ಅದನ್ನು ನಾವು ನಿಭಾಯಿಸ್ಕೊಂಡು ಹೋಗ್ತೀವಿ. ಪುಟ್ಟಗೌರಿ ಮದುವೆ ನೀವೆಲ್ಲರೂ ನೋಡಿರ್ತೀರ. 2000 ಎಪಿಸೋಡ್ 5.